ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
ಆ ಮದ್ದೂರಲ್ಲಿ ದೇವ್ರ ಹೆಸರಲ್ಲಿ ಗಲಾಟೆ ಮಾಡಿದ್ರ, ಹಾಸನದಲ್ಲಿ ಒಂದಷ್ಟು ಜನ ಸತ್ರ, ನಮ್ಮವರೇ ತಾನೆ, ಬಡವ್ರ ಮಕ್ಕಳೇ ತಾನೆ, ಆ ಮಕ್ಕಳು ಸತ್ತಿದ್ದಕ್ಕೆ ನಮ್ಗೆ ನೋವಿಲ್ವಾ? ನೀವು ಮಾಡಿ ಅಲ್ಲಿ- ಅಲ್ಲಿ ಯತ್ನಾಳ್ ಮಗ ಸತ್ನ, ಅಥವಾ ಇವನು ಯಾರು ಆ, ಪ್ರತಾಪ್ ಸಿಂಹನ್ ಮಗನ್ ಸತ್ನ, ಅಶೋಕ್ ಮಗನ್ ಸತ್ನ, ಯಾರ ಮಗ, ಕುಮಾರಸ್ವಾಮಿ ಮಗ, ಯಾರು ಎಲ್ಲ ಚೆನ್ನಾಗಿದ್ದಾರೆ. ಅವ್ರಿಗೆಲ್ಲ ಒಳ್ಳೊಳ್ಳೆ ಪೊಲೀಸ್ ಸೆಕ್ಯೂರಿಟಿ ಹಾಕಿ ಒಳ್ಳೊಳ್ಳೆ ಕಾರ್ ಕೊಟ್ಟಿದ್ದಾರೆ. ಸಿ ಗಲಾಟೆ ಮಾಡೋದು ಬಡವ್ರ ಮಕ್ಕಳು, ಸಾಯೋದು ಬಡವ್ರ ಮಕ್ಕಳು, ಜೈಲ್ಗೆ ಹೋಗೋದು ಬಡವ್ರ ಮಕ್ಕಳು. ಫಾರ್ ಎಕ್ಸಾಂಪಲ್, ಏನೋ ಏನೋ ಅವನ ಹೆಸರೇನೋ ಪೋಸ್ಟ್ ಕಾರ್ಡ್ ಹೆಗ್ಡೆ, ಮತ್ತೆ ಮಹೇಶ್ ಹೆಗ್ಡೆ, ಮತ್ತೆ ಇವನ್ ಪುನೀತ್ ಕೇಳಲ್ಲ, ಬಡವ್ರ ಮಕ್ಕಳೇ. ಬಲಿಪಶು ಆಗೋದು ದೇವ್ರೇ ಅಲ್ವಾ? ಬುದ್ಧಿ ಯಾವ ಬರುತ್ತೆ ನಿಮ್ಗೆ ಎಲ್ಲರಿಗೂ? We are not happy. ನೀವು ಜೈಲ್ಗೆ ಹೋಗಿರೋದಕ್ಕೆ ನಮ್ಗೇನು ಖುಷಿ ಇಲ್ಲ. ನಮ್ಗೆ ನಿಜವಾಗ್ಲೂ ಜೈಲ್ಗೆ ಹೋಗ್ಬೇಕಾರೋದು ಈ ನಿಮ್ಮ ನಿಮ್ಗಳನ್ನ ನಿಮ್ ಕೈಲಿ ಮಾಡಿಸ್ತಾ ಇದ್ರಲ್ಲ, ಈ ಬೇವರ್ಸಿ ನನ್ನ ಮಕ್ಳು ಜೈಲ್ಗೆ ಹೋಗ್ಬೇಕು. ನಾನು ಲಾಸ್ಟ್ ಟೈಮು ಡಿಕೆ ಶಿವಕುಮಾರ್ ನನ್ನನ್ನು ತಗೊಂಡೋಗಿ ಜೈಲ್ಗೆ ಹಾಕ್ಸಿದಾಗ ಅಲ್ಲಿಂದನೇ ಡಿ ಕೆ ಶಿವಕುಮಾರ್ಗೆ ನಟ್ಟು ಬೋಲ್ಟ್ ಟೈಟ್ ಮಾಡಿದ್ದೀನಿ. ಸಿದ್ದರಾಮಯ್ಯ ಸರ್ಕಾರ ಸೌಜನ್ಯ ಪ್ರಕರಣವನ್ನ ಎಸ್ ಐ ಟಿಗೆ ಮರು ತನಿಖೆಗೆ ಕೊಡಲೇಬೇಕು. ಕೊಟ್ಟಿಲ್ಲ ಅಂತಂದ್ರೆ not only S Soujanya ಪ್ರಕರಣ, ಅಲ್ಲಿ ನಡೆದಿರೋ ಯಾವುದೇ ಕೊಲೆಗಳಾಗಿರ್ಬೋದು, ಅದು ರಿಯಲ್ ಎಸ್ಟೇಟ್ ಕೊಲೆಗಳಾಗಿರ್ಬೋದು, ಗೌಪ್ಯ ಕೊಲೆಗಳಾಗಿರ್ಬೋದು, ಮಿಸ್ಸಿಂಗ್ ಇದು ಜಮೀನ್ಗೋಸ್ಕರ ಕೊಲೆ ಮಾಡಿ ಅವ್ರನ್ನ ತಗೊಂಡೋಗಿ ಬಂಗ್ಲೆ ಗುಡ್ಡದಲ್ಲಿ ಬಿಸಾಕಿ ಅದನ್ನ ಮಿಸ್ಸಿಂಗ್ ಕೇಸ್ ಅಂತ ರಿಜಿಸ್ಟರ್ ಮಾಡಿದಂತ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸ್ ಅವ್ರನ್ನ ಎಲ್ಲರಿಗೂ ಸಮನ್ಸ್ ಮಾಡಿ, ಕಳೆದ ಇಪ್ಪತ್ತು ವರ್ಷದಲ್ಲಿ ಬೆಳ್ತಂಗಡಿ ಪೊಲೀಸಲ್ಲಿ ಕೆಲಸ ಮಾಡಿದಂಥವ್ರು, ಧರ್ಮಸ್ಥಳ ಪೊಲೀಸರು ಎಲ್ಲರಿಗೂ ಕೂಡ ಸಮನ್ಸ್ ಅನ್ನ ಕೊಡಬೇಕು. They have to be called and seek an explanation. ಮತ್ತೆ ಈ ಮಿಸ್ಸಿಂಗ್ ಕೇಸ್ಗಳು ಬಂಗ್ಲೆಗುಡ್ಡದಲ್ಲಿರೋ ಪಳವಳಿಕೆಗಳು ಮ್ಯಾಚ್ ಆಗುತ್ತೆ. ಡಿ ಎನ್ ಎ ಮ್ಯಾಚ್ಗೆ ಸರ್ಕಾರ ಆದೇಶ ಮಾಡಬೇಕು. ಬಂಗ್ಲೆ ಗುಡ್ಡನ ಸೀಸ್ ಮಾಡಬೇಕು. ಅಲ್ಲಿ ಅಡಿಷನಲ್ ಫೋರ್ಸ್ ಹಾಕಬೇಕು. ಪುಡಾರಿಗಳು ಬಂದಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ಗಳಿಗೆ ರೌಡಿಗಳ ತರ ಮಾತಾಡ್ತಾರೆ, ಅವರುಗಳಿಗೆ ಲಾಠಿ ರುಚಿ ತೋರಿಸಿ. This is what my request is. We I don't care, we don't care. Investigation ಆಫೀಸರ್ಗೆ ಬಂದು ಆವಾಜ್ ಹಾಕುವಂತ ಗೂಂಡಾಗಳನ್ನ ವಿಡಿಯೋ ಮಾಡಿ ಹಾಕುವಂತ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಲಾಟಿನಲ್ಲಿ ಬೀಸಿ ಅವ್ರಿಗೆ. We don't mind if you take a law and omission commission ಆದ್ರೂ ಕೂಡ, I think to prevent it ಏನೋ things will happen. We don't mind. Dharmasthala ಯಾರಪ್ಪನ ಆಸ್ತಿ ಅಲ್ಲ, ಸಾರ್ವಜನಿಕರ ಸೊತ್ತು. ಈ ದೇಶದ ಸಂವಿಧಾನದ ಕಡೆ, ರಚನಾತ್ಮಕ ಸಂವಿಧಾನದ ಕಡೆ ಇರುವಂತ ಒಂದು ವ್ಯವಸ್ಥೆಯಲ್ಲಿ ಬದುಕಿರುವಂತ ಒಂದು ಜಾಗ್ರಫಿಕಲ್ ಏರಿಯಾ ಅಷ್ಟೇ. ಯಾವನೋ ಅದನ್ನ ಅಡ್ಮಿನಿಸ್ಟ್ರೇಷನ್ ಮಾಡ್ಕೊಂಡು ಮಾಫಿಯಾ ನಡೆಸ್ತಾ ಇರಬಹುದು, ಬಟ್ ಡಸಂಟ್ ಮೀನ್ that ಏನೋ ನಮ್ಗೆ ಯಾರಿಗೂ ಪ್ರಶ್ನೆ ಮಾಡೋದೇನು ರಿಪಬ್ಲಿಕನ್ ಅಂತಲ್ಲ ಅಂತ ಹೇಳುತ್ತಾ, thanks a lot, love you all. We expect Siddaramaiah ಸರ್ಕಾರ. ಸಿದ್ದರಾಮಯ್ಯ ಸಿದ್ದರಾಮಯ್ಯರವರು ಮ್, ಸೌಜನ್ಯ ಪ್ರಕರಣ ಯಾವುದೇ ಪ್ರಕರಣ ಆಗಿರ್ಬೋದು, ಅದನ್ನ ಎಸ್ ಐ ಟಿಗೆ ಹ್ಯಾಂಡ್ ಓವರ್ ಮಾಡಬೇಕು, ಮರು ತನಿಖೆ ಆಗಬೇಕು. ಎಸ್ ಐ ಟಿ ಅವರು ಇಲ್ಲಿವರೆಗೂ ಏನ್ ಕಿಸ್ದಿದ್ದಾರೆ ಜನಗಳಿಗೆ ಗೊತ್ತಾಗಬೇಕು. ತಿಳಿದಿಲ್ಲ ಅಂತಂದ್ರೆ ನಾವು ಸೋಮವಾರದ ಮೇಲೆ ಆ, ಏನೋ we will ಲಕ್ಷಾಂತರ ಜನ ಸೇರ್ತಾರೆ. ಮ್ಯಾಮ್, ಆ, ಸಿದ್ದರಾಮಯ್ಯನವರೇ, ಪ್ರೊಟೆಸ್ಟ್ ಕರೆದ್ರೆ ಈ ಮೂವ್ಮೆಂಟ್ ಅಲ್ಲಿ ತುಂಬಾ ಸೆನ್ಸಿಟಿವ್ ಆಗಿದೆ. ನಾವೇನ ಕರೆದ್ರೆ ಲಕ್ಷಾಂತರ ಜನ ಸೇರ್ತಾರೆ, ಮುಖಭಂಗ ಆಗೋದು ನಿಮ್ ಸರ್ಕಾರಕ್ಕೆ. ಅದಾಗಬಾರ್ದು ಅಂತಂದ್ರೆ ಆಮೇಲೆ ನನ್ನ it is in the fundamental right. ನಾವೇನು ಈ ಒಂದಷ್ಟು ಪುಡಾರಿಗಳ ತರ ಬೀದಿಲಿ ಹೋಗಿ ಪ್ರವೋಕ್ ಮಾಡೋದು ಎಂತದ್ ಮಾಡಲ್ಲ. We'll sit for a protest, silent protest ಕೂತ್ಕೊಂತೀವಿ ನಾವೆಲ್ಲ.
ಲಾಯರ್ಸ್ ಇರ್ತಾರೆ, ಬುದ್ಧಿವಂತಿರ್ತಾರೆ. ಸೋಮವಾರದ ಮೇಲೆ ಸರ್ಕಾರ ಏನಾದರೂ ಸೌಜನ್ಯ ಪ್ರಕರಣವನ್ನ ಎಸ್ ಐ ಟಿ ಕೊಟ್ಟಿಲ್ಲ ಅಂತಂದ್ರೆ ಮಾವುತನ್ ಕೇಸ್ ಆಗಿರ್ಬೋದು, ಅಲ್ಲಿ ಬರುವಂತ ಯಾವುದೇ ಕಂಪ್ಲೇಂಟ್ ಆಗಿರ್ಬೋದು, ಫ್ರೆಶ್ ಇನ್ವೆಸ್ಟಿಗೇಷನ್ ಆಗಬೇಕು, ಇನ್ಕ್ಲೂಡಿಂಗ್ ಸೌಜನ್ಯ ಪ್ರಕರಣ. ಆಗಿಲ್ಲ ಅಂತಂದ್ರೆ ನಾವೆಲ್ಲ ಸ್ವತಂತ್ರ ಉದ್ಯಾನ. ನಾನು ಸೌಜನ್ಯ ಅವ್ರ ತಾಯಿ ಕೇಳ್ತಾ ಇದ್ದೀನಿ, ಧರ್ಮಸ್ಥಳದಲ್ಲಿ ಸೌಜನ್ಯ ಪ್ರಕರಣಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೆ ಹೇಳ್ತೀನಿ, ನೀವೆಲ್ಲರೂ ಕೂಡ ಏನೋ ಸ್ವತಂತ್ರ ಉದ್ಯಾನವನಕ್ಕೆ ಬನ್ನಿ, ಪ್ರೊಟೆಸ್ಟ್ ಕೂತ್ಕೊಳ್ಳೋಣ. Will sit in front of that's, let the international media, let the media, national media show. ಈ ಈ ಒಂದು ಮಣಿಪುರದಲ್ಲಿ ರಾಹುಲ್ ಗಾಂಧಿ ಹುಡ್ಕೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಹೆಣ್ಣು ಮಕ್ಕಳಿಗೆ ಬಿಜೆಪಿ ಗೌರ್ಮೆಂಟ್ನ ಬೈಯೋದಲ್ಲ, ಅದೇ ರಾಹುಲ್ ಗಾಂಧಿಯ ಕಾಂಗ್ರೆಸ್ ಗೌರ್ಮೆಂಟ್ ಇದೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಇಲ್ಲಿನ ಹೋಮ್ ಮಿನಿಸ್ಟರ್, ಇಲ್ಲಿನ ಸರ್ಕಾರ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಎಷ್ಟು ದೊಡ್ಡ ಅನ್ಯಾಯ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿಗೂ ಗೊತ್ತಾಗ್ಲಿ. ಲೆಟ್ ರಾಹುಲ್ ಗಾಂಧಿನೋ ಏನೋ ಮಣಿಪುರ್ಗೆ ಹೋಗಿ ಫೋ ಏನೋ ಫೋಸೋ ಫೋಟೋ ಫೋಸ್ ಕೊಡೋ ಅಂತ ರಾಹುಲ್ ಗಾಂಧಿಗೆ ಇಲ್ಲಿ ಕರ್ನಾಟಕದಲ್ಲಿ ಅವ್ರದೇ ಸರ್ಕಾರದವರು ಎಷ್ಟು ದೊಡ್ಡ ಅನ್ಯಾಯ ಮಾಡ್ತಾ ಇದ್ದಾರೆ ಅವ್ರಿಗೂ ಗೊತ್ತಾಗ್ಲಿ ಅಂತ ಹೇಳುತ್ತಾ will sit for a protest. Okay, ನಾವ್ಯಾರು ಬೀದಿನಲ್ಲಿ ಗಲಾಟೆ ಮಾಡಕ್ ಹೋಗಲ್ಲ ಅಥವಾ ಬೈಕೊಂಡು ಓಡಾಡಿ ಯಾರಿಗೂ ಸಂಘರ್ಷ ಮಾಡಕ್ ಹೋಗಲ್ಲ. We will sit for a silent protest. Okay, ನಮಗೆ ಕರ್ನಾಟಕ ಜನ ಬಂದಲ್ಲಿ ಸೇರ್ತಾರೆ ಅಂತ ಗೊತ್ತು, ಸೇರಿದ್ರೆ ಸರ್ಕಾರ ಕೂಡ ಅಳ್ಳಾಡುತ್ತೆ, ಇಷ್ಟು ಹೇಳಬಲ್ಲೆ. Okay, rest leave it to ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಬುದ್ಧಿವಂತಿದ್ದೀರಾ, ಎರಡು ಬಾರಿ ಸಿ ಎಂ ಆಗಿದ್ದೀರಾ, ಲಾಯರ್ ಇದ್ದೀರಾ. ಈ ಡಿ ಕೆ ಶಿವಕುಮಾರ್ ಮಾತು ಕೇಳ್ಕೊಂಡು ಸುಮ್ಮನೆ ಏನೋ ಎಫ್ ಆರ್ ನನ್ನ ಮೇಲೆ ಐದು ಎಫ್ I R, we don't care it. ನಾವು ಕೂಡ ಹೋಗಿ ನೀವು ಹೆಂಗೆ ಕಪಿಲ್ ಸಿಬಲ್ ನಿಂತ್ಕೊಂಡು ಸುಪ್ರೀಂ ಕೋರ್ಟ್ ಹೋಗ್ತೀರೋ, ನಾನು ಯಾರೋ ಸಣ್ಣ ಪುಟ್ಟ ಲಾಯರ್ ಇಟ್ಕೊಂಡು ಹೈಕೋರ್ಟ್ಗೆ ಹೋಗಿ ಕೇಳೋ ಅಂತ ಯೋಗ್ಯತೆ ಅಂತೂ ಉಳಿಸ್ಕೊಂಡಿದ್ದೀನಿ ಸಿದ್ದರಾಮಯ್ಯನವರೇ. ನೀವು ಐ ಐದಲ್ಲ ಆಯ್ತಾ, ಐದು ಆಯ್ತಪ್ಪ. ಪಂಚ ಗ್ಯಾರಂಟಿಗಳಲ್ಲಿ ನಂದೊಂದು ಮೇಲೆ ಪಂಚ ಎಫ್ ಐ ಆರ್. ಏನ್ ದೊಡ್ಡ ಮನುಷ್ಯರ್ರಿ. ಆ ಈ ಸರ್ಕಾರ ಕೊಲೆಗಾರನ ಹಿಡೀರೋ ಅಂತಂದ್ರೆ ಧ್ವನಿ ಮಾಡೋರ್ ಮೇಲೆ, ವಿಸಿಲ್ ಬ್ಲೋವರ್ಗಳ ಮೇಲೆ ಎಫ್ ಐ ಆರ್ ಮಾಡ್ಕೊಂಡು ಅವ್ರನ್ನ ಹರಾಸ್ಮೆಂಟ್ ಮಾಡ್ಕೊಂಡು ನಾನು ಕೇರೇ ಮಾಡಲ್ಲ. I don't care. ನಾನು ಲಾಸ್ಟ್ ಟೈಮು ಡಿ ಕೆ ಶಿವಕುಮಾರ್ ನನ್ನನ್ನು ತಗೊಂಡೋಗಿ ಜೈಲ್ಗೆ ಹಾಕ್ಸಿದಾಗ ಅಲ್ಲಿಂದನೇ ಡಿ ಕೆ ಶಿವಕುಮಾರ್ಗೆ ನಟ್ಟು ಬೋಲ್ಟ್ ಟೈಟ್ ಮಾಡಿದ್ದೀನಿ. ಯಾವ ಕೇಸಲ್ಲಿ ಯಾವ ಕೇಸಲ್ಲಿ ಅಂತ ಡಿ ಕೆ ಶಿವಕುಮಾರ್ಗೂ ಗೊತ್ತಿದೆ. Okay, don't test my patience and the knowledge what I pursue. Okay, ನೀವೆಲ್ಲ ದೊಡ್ಡವರೇ ಇರ್ಬೋದು, ಆ ಸ್ಥಾನದಲ್ಲಿ ಒಂದಲ್ಲ ಒಂದು ದಿವಸ ಆ ಜಾಗದಲ್ಲಿ ನಾನು ಕೂತ್ಕೊಂತೀನಿ ಸಿ ಎಂ ಆಗಿ. That's my promise I make for myself. Thanks a lot. Love you all. Love you Karnataka. ಕಣ ಕಣದಲ್ಲೂ ಕರ್ನಾಟಕ. ಹೆಣ್ಣು ಬೇಕೇನೋ ಸೌಕರ್ಯ ನಿನಗೆ? ಹೆಣ್ಣು ಬೇಕಾ? ನಿನ್ನ ಸಂಪತ್ತಿಗೆ ನನ್ನ ಸವಾಲ್. Thank you.